ಹೇಗಿದ್ದೀರಾ? ನಿಮಗೆಲ್ಲ ನಮ್ಮ ಚಾನಲ್ J.S Gnan Hubಗೆ ಸ್ವಾಗತ. ಇಂದು ನಾವು ಕನ್ನಡ ಅಧ್ಯಯನಕ್ಕೆ ಕೆಲವು ಉಪಯುಕ್ತ ಸಲಹೆಗಳು, ಅಂದರೆ ಕನ್ನಡನ ಬೇಗ ಬೇಗ ಫಾಸ್ಟಾಗಿ ಬರೆಯೋದು ತಪ್ಪಿಲ್ದ ಹಾಗೆ, ಮತ್ತು ಕನ್ನಡದಲ್ಲಿ ಚೆನ್ನಾಗಿ ಮಾತಾಡೋದು, ಕನ್ನಡವನ್ನು ಮಾತಾಡಿದ್ದನ್ನು ಅರ್ಥ ಮಾಡ್ಕೊಳ್ಳೋದು, ಇದನ್ನೆಲ್ಲ ಹೇಗೆ ಮಾಡೋದು, ಇದು ಹೇಗೆ ಸಾಧ್ಯ ಆಗುತ್ತೆ ಅನ್ನೋದಕ್ಕೆ ಕೆಲವು ಸಲಹೆಗಳನ್ನು ನಾವಿಲ್ಲಿ ಪಾಯಿಂಟ್ ಬೈ ಪಾಯಿಂಟು ಅರ್ಥ ಮಾಡ್ಕೊಳ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಸರಳ ಮತ್ತು ಸುಂದರವಾಗಿ ಬಹಳ ನಿಮಗೆ ಅರ್ಥ ಆಗೋ ಹಾಗೆ ಬಹಳ ಚೆನ್ನಾಗಿ ಪಾಯಿಂಟ್ ಬೈ ಪಾಯಿಂಟು ನಾನು ಎಕ್ಸ್ಪ್ಲೈನ್ ಮಾಡಿದ್ದೇನೆ. ಈ ವಿಡಿಯೋ ಬಹಳ ಚಿಕ್ಕದಾಗಿದೆ, ದಯವಿಟ್ಟು ಸ್ಕಿಪ್ ಮಾಡಬೇಡಿ, ಸಂಪೂರ್ಣವಾಗಿ ವಿಡಿಯೋವನ್ನು ವಾಚ್ ಮಾಡಿ ಅಂತ ಕೇಳ್ಕೊಳ್ತಾ ಈಗ ಶುರು ಮಾಡ್ತಾ ಇದ್ದೀನಿ. ಬನ್ನಿ. ಮೊದಲನೇ ಪಾಯಿಂಟು ಮೂಲಭೂತ ಅಂಶಗಳು, ಅಂಶಗಳ ಕಡೆಗೆ ಗಮನ ಕೊಡಬೇಕು. ಮೂಲಭೂತ ಅಂಶಗಳು ಅಂದರೆ ಏನು? ಬೇಸಿಕ್ ಥಿಂಗ್ಸ್ ಯಾವ್ಯಾವುದು? ಬೇಸಿಕ್ ಪಾಯಿಂಟ್ಸ್ ಯಾವುದು ಕನ್ನಡದಲ್ಲಿ? ಬೇಸಿಕ್ ಯಾವುದು? ವರ್ಣಮಾಲೆ. ವರ್ಣಮಾಲೆ ಅಂದರೆ ಅಕ್ಷರಮಾಲೆ, ಅಂದರೆ ಕನ್ನಡದ ಅಕ್ಷರಗಳ ಬಗ್ಗೆ ನಾವು ಫಸ್ಟ್ ಗಮನ ಕೊಡಬೇಕು. ನೋಡಿ, ಕನ್ನಡ ಅಕ್ಷರಮಾಲೆಯನ್ನು ಸರಿಯಾಗಿ ಕಲಿಯಿರಿ. ಕನ್ನಡ ಅಕ್ಷ ಅಂದರೆ ಕನ್ನಡದಲ್ಲಿರುವ ವರ್ಣಮಾಲೆಯನ್ನು ಕ್ಲೀನಾಗಿ ಅಕ್ಷರಗಳನ್ನು ಕಲ್ತ್ಕೋಬೇಕು. ಯಾವ್ಯಾವ ಅಕ್ಷರ ಅಂತ ಹೇಳಿ ಐಡೆಂಟಿಫೈ ಮಾಡೋದನ್ನು ಫಸ್ಟ್ ಕಲಿಬೇಕು. ಅಕ್ಷರಗಳ ಉಚ್ಚಾರಣೆ ಮತ್ತು ಬದಲಾ ಬರವಣಿಗೆಯನ್ನು ಅಭ್ಯಾಸ ಮಾಡಿ. ನೋಡಿ, ಅ, ಆ ಈ ಥರ ಎಲ್ಲ ಅಕ್ಷರಗಳ ಉಚ್ಚಾರಣೆಯನ್ನು ಮತ್ತು ಬರವಣಿಗೆ ಬರಿ ನೋಡಿ, ಕೆಲವು ಅಕ್ಷರಗಳು ಒಂದೇ ರೀತಿ ಇರುತ್ತೆ, ಆದರೆ ಅದು ಒಂದೇ ಅಕ್ಷರ ಆಗಿರೋದಿಲ್ಲ. ಹಾಗಾಗಿ ಅದನ್ನು ಕರೆಕ್ಟಾಗಿ ನಾವು ಗ್ಲ್ಯಾನ್ಸ್ ಮಾಡಿಬಿಟ್ಟು ಅರ್ಥ ಮಾಡ್ಕೋಬೇಕು. ಅಕ್ಷರಗಳ ಉಚ್ಚಾರಣೆ ಮತ್ತು ಬ ಮತ್ತು ಓ ಇದು ಎರಡು ನೋಡ್ಲಿಕ್ಕೆ ಒಂದೇ ಥರ ಅನಿಸುತ್ತೆ, ಆದರೆ ಇದು ಎರಡು ಒಂದೇ ಅಕ್ಷರ ಅಲ್ಲ, ಸ್ವಲ್ಪ ವ್ಯತ್ಯಾಸ ಇರುತ್ತೆ. ಈ ಥರ ಬಹಳಷ್ಟು ಅಕ್ಷರಗಳಿವೆ ಕನ್ನಡದಲ್ಲಿ. ಇದನ್ನು ನಾವು ಫಸ್ಟು ಅರ್ಥ ಮಾಡ್ಕೋಬೇಕು. ಬೇಸಿಕಲಿ ಈ ಕನ್ನಡ ಅಕ್ಷರಗಳನ್ನು, ಅಕ್ಷರ ಮಾಲೆಯನ್ನು ನಾವು ಕರೆಕ್ಟಾಗಿ ಅರ್ಥ ಮಾಡ್ಕೋಬೇಕು. ಲೆಟರ್ಸನ್ನು ಕರೆಕ್ಟಾಗಿ ರೆಕಗ್ನೈಸ್ ಮಾಡಿ ಬರೆಯೋದನ್ನು ಮತ್ತು ಗುರುತಿಸೋದನ್ನು ಕಲಿಬೇಕು. ಎರಡನೇದಾಗಿ ವ್ಯಾಕರಣ. ವ್ಯಾಕರಣ ಅಂದರೆ ಗ್ರಾಮರು. ನಾಮಪದಗಳು, ಹೆಸರುಗಳು ಮತ್ತು ಕ್ರಿಯಾಪದಗಳು, ವಿಭಕ್ತಿ ಪ್ರತ್ಯಯಗಳು, ಕಾಲಗಳು ಮುಂತಾದ ವ್ಯಾಕರಣದ ಮೂಲಭೂತ ಅಂಶಗಳನ್ನು ಕಲಿಬೇಕು.
ನೆಕ್ಸ್ಟು ವ್ಯಾಕರಣದ ಬಗ್ಗೆ ಗಮನ ಕೊಡಬೇಕು. ಯಾಕಂದರೆ past tense, present tense, noun, pronoun ಇದೆಲ್ಲ ಅರ್ಥ ಮಾಡ್ಕೊಂಡ್ರೇ ಅಲ್ವಾ ನಾವು ಇಂಗ್ಲೀಷ್ ಮಾತಾಡ್ಲಿಕ್ಕೆ ಬರೋದು. ಅದೇ ರೀತಿ ಕನ್ನಡದಲ್ಲೂ ವ್ಯಾಕರಣ ಕಡ ವ್ಯಾಕರಣದ ಕಡೆಗೆ ಗಮನ ಕೊಟ್ಟರೆ ನಾವು ಬಹಳ ಬೇಗ ಕನ್ನಡವನ್ನು ಸ್ಪಷ್ಟವಾಗಿ ಮಾತಾಡೋದನ್ನು ಮತ್ತು ಬರೆಯೋದನ್ನು ಕಲಿಬೋದು. ಮೂರನೇದು ಪದಕೋಶ. ಅಂದರೆ ಪದಕೋಶ ಅಂದರೆ ಏನು? ಪದಗಳು, ಕನ್ನಡದ ಪದಗಳ ಬಗ್ಗೆ ನಮಗೆ ಗೊತ್ತಿರಬೇಕು. ನಾವು ಒಂದು ಡಿಕ್ಷನರಿನೂ ಬೇಕಾದರೆ ತಂದಿಟ್ಕೋಬೋದು. ಡಿಕ್ಷನರಿ ತಂದ್ಕೊಂಡ್ರೆ ಬಹಳ ಅನುಕೂಲ. ಹೊಸ ಹೊಸ ಪದಗಳನ್ನು ಕಲಿಯುತ್ತೀರಿ. ಹೊಸ ಹೊಸ ಕನ್ನಡದಲ್ಲಿರುವ ಪದಗಳನ್ನು ಕೇಳಿಸ್ಕೊಂಡು ಅಥವಾ ಓದಿ ನಾವು ಕಲಿತಾ ಹೋಗಬೇಕು. ಇದ್ರ ಬಗ್ಗೆ ನೆಕ್ಸ್ಟ್ ಹೇಗೆ ಕಲಿಯೋದು ಅದ್ರ ಬಗ್ಗೆನೂ ಇದೆ, ನೆಕ್ಸ್ಟ್ ಪಾಯಿಂಟ್ಸಲ್ಲಿ ಹೇಳ್ತಾ ಹೋಗ್ತೀವಿ. ನಿಘಂಟಿನ ಸಹಾಯದಿಂದ ಪದಗಳ ಅರ್ಥವನ್ನು ತಿಳಿದುಕೊಳ್ಳಿ. ಅಂದರೆ ನಿಘಂಟು ಅಂದರೆ ಡಿಕ್ಷ ಡಿಕ್ಷನರಿ. ಡಿಕ್ಷನರಿಯ ಹೆಲ್ಪಿಂದ ನೀವು ಕನ್ನಡದ ಪದಗಳ ಅರ್ಥವನ್ನು Kannada to Kannada, Kannada to sorry Hindi to Kannada ಇರುತ್ತೆ, ಅಥವಾ Kannada to Eng English to Kannada ಇರುತ್ತೆ. ಅಂದರೆ ಡಿಕ್ಷನರಿಯಲ್ಲಿ ಬಹಳ ಥರ ಇದೆ. ನೀವು ಯಾವ ಭಾಷೆಯಲ್ಲಿ ಪ್ರವೀಣರಿದ್ದೀರ ಅಂದರೆ ಯಾವುದ್ರ ಯಾವ ಭಾಷೆಯಲ್ಲಿ ನೀವು ನಿಮಗೆ ಚೆನ್ನಾಗಿ ಗೊತ್ತು ಆ ಭಾಷೆಯಿಂದ ಕನ್ನಡಕ್ಕೆ ಟ್ರಾನ್ಸ್ಲೇಟ್ ಆಗುವಂತಹ ಡಿಕ್ಷನರೀಸನ್ನು ತಗೊಂಡ್ಬಿಟ್ಟು ನೀವು ಕನ್ನಡನ ಇಂಪ್ರೂವ್ ಮಾಡ್ಕೋಬೋದು ಅಂತ ಹೇಳ್ತಾ ಇದ್ದಾರೆ. ಎರಡನೇ ಪಾಯಿಂಟ್ ಏನಂದರೆ ಓದೋದು ಮತ್ತು ಬರೆಯೋದು. ಕನ್ನಡನ ಓದೋದು ಮತ್ತು ಬರೆಯೋದನ್ನು ಹೇಗೆ ನಾವು ಕಲಿಬೇಕು? ಓದೋದು ಕನ್ನಡ ಪತ್ರಿಕೆಗಳು ಮತ್ತು ಪುಸ್ತಕಗಳು, ಕನ್ನಡದ ಪೇಪರು ಮತ್ತು ಬುಕ್ಸು ಇದನ್ನು ಓದಬೇಕು. ಕತೆಗಳನ್ನು ಓದ್ಬೋದು ಮತ್ತು ಕವನಗಳನ್ನು ಓದಬೇಕು. ಇದರಿಂದ ನಿಮ್ಮ ಓದುವ ವೇಗ ಮತ್ತು ಅರ್ಥೈಸುವ ಸಾಮರ್ಥ್ಯ ಹೆಚ್ಚುತ್ತದೆ. ನೋಡಿ, ಈಗ ಬರೀ ಕನ್ನಡ ಕಲಿಬೇಕು ಅಂದ್ಬಿಟ್ರೆ ನಾವೇನು ಮಾಡ್ತೀವಿ, ಹೆಂಗೆ ಕಲಿಯೋದು? ಸೋರ್ಸಸ್ ಬೇಕಲ್ವಾ ನಮಗೆ. ದಿನನಿತ್ಯ ನಮಗೆ ಪೇಪರ್ ಸಿಗುತ್ತೆ, ದಿನಪತ್ರಿಕೆಗಳು ಮತ್ತು ಪುಸ್ತಕಗಳು, ಬುಕ್ಸ್ ಇರುತ್ತೆ, ಕನ್ನಡ ಬುಕ್ಸು ಯಾರ್ಯಾರ ಹತ್ರ ಆದರೂ ಇಸ್ಕೋಬೋದು ಅಥವಾ ನಾವೇ ತಂದ್ಕೋಬೋದು. ಆಮೇಲೆ ಕತೆಗಳನ್ನು ಓದೋದು. ಕತೆಗಳು ಯಾಕೆ ಓದಬೇಕು ಅಂದರೆ ಕತೆಗಳು ನಮ್ಮ ಸಣ್ಣ ಸಣ್ಣದಾಗಿರುತ್ತೆ, ಆಮೇಲೆ ಪದಗಳು ಚಿಕ್ಕ ಚಿಕ್ಕದಾಗಿರುತ್ತೆ, ಲೆಟರ್ಸು ನಮಗೆ ಅರ್ಥ ಆಗುತ್ತೆ, ಈಸಿ ಅನಿಸುತ್ತೆ. ಈಸಿಯಿಂದ ಟಫ್ ಕಡೆ ಹೋಗ್ಬಿಟ್ರೆ ನಮಗೆ ನಾವು ಬೆ ಮನಸ್ಸಿಗೆ ಬೇಗ ಬೇಗ ಅರ್ಥ ಆಗುತ್ತೆ ಅದು. ಸೊ ಹಾಗಾಗಿ ಕತೆಗಳು, ಕವನಗಳು ಇವೆಲ್ಲ ಬೇಗ ಬೇಗ ಈಸಿಯಾಗಿ ಅರ್ಥ ಆಗುತ್ತೆ. ಮತ್ತು ಪದಗಳು ನಮಗೆ ಭಾಳಷ್ಟು ಪದಗಳು ನಮಗೆ ಗೊತ್ತಿರುವಂಥ ಪದಗಳಾಗಿರುತ್ತೆ. ಈ ಥರ ಎಲ್ಲ ನಾವು ಏನು ಪೇಪರ್ ಓದೋದು, ಮತ್ತು ಬುಕ್ ಬುಕ್ಸ್ ಓದೋದು, ಮತ್ತು ಕತೆಗಳನ್ನು ಓದೋದು, ಕವನಗಳನ್ನು ಓದೋದು. ಇದರಿಂದ ನಿಮ್ಮ ಓದುವ ವೇಗ ಓದುವ ವೇಗ ಅಂದರೆ ಫಾಸ್ಟಾಗಿ ನೀವು ಓದ್ತೀರಾ ಮತ್ತು ಅರ್ಥ ಮಾಡ್ಕೊಳ್ಳುವ ಸಾಮರ್ಥ್ಯ ಜಾಸ್ತಿ ಆಗುತ್ತೆ. ಬೇಗ ಬೇಗ ಅರ್ಥ ಮಾಡ್ಕೊಳ್ತಾ ಹೋಗ್ತೀರಾ. ಈ ಥರದ್ದನ್ನೆಲ್ಲ ನೀವು ನಿಮ್ಮ ಡೈಲಿ ಆ್ಯಕ್ಟಿವಿಟೀಸಲ್ಲಿ ಆ್ಯಡ್ ಮಾಡಿಕೊಂಡ್ರೆ ಕನ್ನಡ ಬೇಗ ಕಲಿಬೋದು. ಮತ್ತು ಬರೆಯೋದು, ಓದೋದೊಂದೇ ಅಲ್ಲ, ಬರೆಯೋದನ್ನು ನಾವು ಬರೆಯೋದನ್ನು ನಾವು ಕಡೆಗಣಿಸೋ ಹಾಗೆ ಇಲ್ಲ. ಸೊ ಕನ್ನಡ ಓ ಬರೀ ತಿಳ್ಕೊಂಡ್ಬಿಟ್ರೆ ಆಯಿತಾ, ಅದನ್ನು ಓದಬೇಕಲ್ವಾ? ಸೊ ಏನು ಮಾಡ್ಬೋದು ಓದೋದನ್ನು ಕಲೀಲಿಕ್ಕೆ, ಏನು ಯಾವ ಥರ ನಾವು ಯೂಸ್ ಮಾಡ್ಕೋಬೋದು ಥಿಂಗ್ಸನ್ನು ಅಂತ ಹೇಳಿದ್ದಾರೆ ನೋಡಿ. ಪ್ರತಿದಿನ ಕನ್ನಡದಲ್ಲಿ ಬರೆಯುವುದನ್ನು ಅಭ್ಯಾಸ ಮಾಡ್ಕೊಳ್ಳಿ. ದಿನ ಏನು ಮಾಡಬೇಕು, ಯಾವ ರೀತಿ ಅಭ್ಯಾಸಗಳನ್ನು ಮಾಡಿಕೊಂಡ್ರೆ ಕನ್ನಡವನ್ನು ನಾವು ಓದಲಿಕ್ಕೆ ಬೇಗ ಬೇಗ ಕಲಿಬೋದು, ಬರೆಯಲಿಕ್ಕೆ ಅಂತ ನೋಡಿ. ದಿನಾಲೂ ಕನ್ನಡನ ಬರೆಯೋದನ್ನು ರೂಢಿ ಮಾಡ್ಕೋಬೇಕು. ನಮಗೇನು ಇಷ್ಟ ಅದನ್ನು ಕನ್ನಡದಲ್ಲಿ ಬರಿತಾ ಹೋಗೋದು. ಈಗ ಕತೆ ಬರೆಯೋದು ಇಷ್ಟನಾ, ಕತೆ ಬರಿಬೋದು. ಅಥವಾ ನಮಗೆ ಯಾರ ಯಾರ ಬಗ್ಗೆನಾದರೂ ಬರಿಬೇಕನ್ಸುತ್ತಾ, ಕನ್ನಡದಲ್ಲಿ ಬರಿಬೋದು. ಹೀಗೆ. ಮತ್ತು ಡೈರಿ ಬರೆಯೋದು, ಡೈರಿ ಬರೆಯೋದು ಎಲ್ಲರಿಗೂ ಸಾಮಾನ್ಯ ರೂಢಿ ಇರುತ್ತೆ. ಇದನ್ನು ನಾವು ಕನ್ನಡದಲ್ಲೇ ಬರಿತಾ ಹೋದರೆ, ನಮ್ಮ ಮನಸ್ಸಿನ ಮಾತನ್ನು ಕನ್ನಡದಲ್ಲೇ ಬರಿತಾ ಹೋದರೆ ಬೇಗ ಬೇಗ ನಾವು ಬರೆಯೋದನ್ನು ಕಲಿಬೋದು. ಮತ್ತು ಕತೆಗಳನ್ನು ಬರೆಯೋದು, ಮತ್ತು ಬೇರೆ ಬೇರೆ ಚಟುವಟಿಕೆಗಳು. ಇದು ಬೇರೆ ಬೇರೆ ಚಟುವಟಿಕೆ ಅಂದರೆ ನಿಮ್ಗೆ ಯಾವ ಥರ ಯಾವ್ಯಾವ ರೀತಿ ಬರಿಬೇಕು, ಏನನ್ನು ಬರಿಬೇಕು ಅಂತ ಅನಿಸುತ್ತೆ ಅದನ್ನೆಲ್ಲ ಕನ್ನಡದಲ್ಲಿ ಬರಿತಾ ಹೋದರೆ ಬರವಣಿಗೆ ಬೇಗ ಬೇಗ ಕನ್ನಡದಲ್ಲಿ ಚೆನ್ನಾಗಿ ಆಗ್ತಾ ಹೋಗುತ್ತೆ. ಮೂರನೇದು ಕೈ ಬರಹ, ಹ್ಯಾಂಡ್ ರೈಟಿಂಗು. ಹ್ಯಾಂಡ್ ರೈಟಿಂಗು ಬಹಳ ಮುಖ್ಯ. ಕನ್ನಡ ಅಕ್ಷರಗಳನ್ನು ಸ್ಪಷ್ಟವಾಗಿ ಬರೆಯಲು ಅಭ್ಯಾಸ ನೋಡಿ. ಕನ್ನಡನ ಭಾಳ ನೀಟಾಗಿ ಬರಿತಾ ಹೋಗಬೇಕು, ಇಲ್ಲಾಂದರೆ ತಪ್ಪು ತಪ್ಪಾಗಿ ಓದೋದು, ಇದು ಏನಾಗುತ್ತೆ, ತಪ್ಪು ಅರ್ಥಗಳನ್ನು ಅರ್ ತಪ್ಪು ಅರ್ಥಗಳು ಇದಾಗ್ತಾ ಹೋಗುತ್ತೆ, ಸೃಷ್ಟಿ ಆಗ್ತಾ ಹೋಗುತ್ತೆ. ಹಾಗಾಗಿ ನಾವು ಕನ್ನಡನ ಬಹಳ ಸ್ಪಷ್ಟವಾಗಿ ಬರೆಯೋದನ್ನು ಕಲಿತಾ ಹೋಗಬೇಕು. ಬರೆಯಬೇಕಾದ್ರೆ ಸ್ಪಷ್ಟವಾಗಿ ಬರೆಯೋದನ್ನು ಕಲಿಬೇಕು. ಏನೋ ಒಂದು ಬರೆಯೋದು ಬರೆದ್ಬಿಟ್ರೆ ಆಗಲ್ಲ, ನಮ್ಗೆ ಅರ್ಥ ಆಗೋದಲ್ಲ, ಬೇರೆಯವ್ರಿಗೂ ಅರ್ಥ ಆಗಬೇಕಲ್ವಾ. ಸೊ ಮತ್ತು ಕೇಳುವುದು, ಕೇಳೋದ್ರಿಂದನೂ ನಮ್ಮ ಕನ್ನಡ ನಾಲೆಡ್ಜ್ ಇಂಪ್ರೂವ್ ಆಗ್ತಾ ಹೋಗುತ್ತೆ. ಕನ್ನಡ ಹಾಡುಗಳನ್ನು ಕೇಳೋದು ನೋಡಿ, ಬಹಳಷ್ಟು ಒಳ್ಳೊಳ್ಳೆ ಹಾಡುಗಳಿವೆ ನಮ್ಮ ಕನ್ನಡದಲ್ಲಿ, ಎಲ್ಲ ರೀತಿಯ ಹಾಡುಗಳು ಇದೆ. ನಮ್ಗೆ ಯಾವ ರೀತಿ ಹಾಡು ಇಷ್ಟ ಅದನ್ನು ಕನ್ನಡದಲ್ಲಿ ಕೇಳ್ತಾ ಹೋದರೆ ನಮಗೆ ಕನ್ನಡ ಬೇಗ ಬರುತ್ತೆ. ರೇಡಿಯೋ ಕಾರ್ಯಕ್ರಮಗಳು, ಈಗ ರೇಡಿಯೋ ಎಲ್ಲ ಇಲ್ಲ ಬಿಡಿ, ಮೊಬೈಲ್ ಪ್ರೋಗ್ರಾಮ್ಗಳು ಮತ್ತು ಬ್ರಾಡ್ಕಾಸ್ಟ್ಗಳು. ಅಂದರೆ ಪಾಡ್ಕಾಸ್ಟ್ ಅಂದರೆ ಏನು, ಸಂಭಾಷಣೆಗಳನ್ನು ಕೇಳೋದು, ಮತ್ತು ಚಲನಚಿತ್ರಗಳನ್ನು ಕೇಳೋದು, ಕೇಳಿಸ್ಕೊಳ್ಳೋದು. ಸುಮ್ಮನೆ ಕೇಳ್ತಾ ಹೋದರೆ ಕನ್ನಡ ಬೇಗ ಬರುತ್ತೆ.
ಮೂವೀಸನ್ನು ಕೇಳಿಸ್ಕೊಳ್ಳಿ ಅಥವಾ ನೋಡಿ. ನೋಡಿದ್ರೇ ನೋಡಿದ್ರೆ ಇನ್ನೂ ಎಫೆಕ್ಟಿವ್ ಆಗಿರುತ್ತೆ. ಸೊ ನೋಡಿ. ಆನ್ಲೈನ್ ಸಂಪನ್ಮೂಲಗಳು, ಆನ್ಲೈನಿಂದನೂ ನಾವು ಕನ್ನಡನ ಬೇಗ ಬೇಗ ಕಲಿಬೋದು. ಹೇಗೆ ನೋಡಿ, ಯೂಟ್ಯೂಬಲ್ಲಿ ವಿಡಿಯೋಸನ್ನು ನೋಡೋದು ಕನ್ನಡದಲ್ಲಿ, ಮತ್ತು ಕನ್ನಡ ಕಲಿಕಾ ವೆಬ್ಸೈಟ್ಗಳು ಇರುತ್ತವೆ, ಅದನ್ನು ಯೂಸ್ ಮಾಡ್ಕೋಬೋದು. ಮತ್ತು ವೆಸ್ ವೆಬ್ಸೈಟ್ ಮತ್ತು ಅಪ್ಲಿಕೇಶನನ್ನು ನಾವು ಯೂಸ್ ಮಾಡ್ಬೋದು ಕನ್ನಡ ಬೇ ಕಲಿ. ಮತ್ತು ಆರನೇದು ಕನ್ನಡ ಶಿಕ್ಷಕರು. ಕನ್ನಡ ಟೀಚರ್ ಹತ್ರನೂ ಹೋಗ್ಬಿಟ್ಟು ನಾವು ಕನ್ನಡನ ಬರೆಯೋದು ಮತ್ತು ಓದೋದನ್ನು ಕಲಿಬೋದು. ಕನ್ನಡ ಶಿಕ್ಷಕರ ಸಹಾಯದಿಂದ ವ್ಯಾಕರಣ ಮತ್ತು ಉಚ್ಚಾರಣೆಯನ್ನು ಸರಿಯಾಗಿ ಕಲಿಬೋದು. ನೋಡಿ, ನಮಗೆ ಗ್ರಾಮರ್ ಕರೆಕ್ಟಾಗಿ ಬರ್ತಾ ಇರಲ್ಲ, ನಾವು ಬೇಕಾದರೆ ಯಾವುದಾದ್ರೂ ಟೀಚರನ್ನು ರೆಫರ್ ಮಾಡಿಬಿಟ್ಟು ಅವ್ರ ಹತ್ರನೂ ನಾವು ಕನ್ನಡ ಗ್ರಾಮರು ಮತ್ತು ಉಚ್ಚಾರಣೆ ಉಚ್ಚಾರಣೆ ಬಹಳ ಮುಖ್ಯ. ಕನ್ನಡದ ಪ್ರತಿಯೊಂದು ಪದ ಮತ್ತು ಪದಗಳನ್ನು ಕರೆಕ್ಟಾಗಿ ಉಚ್ಚಾರ ಮಾಡೋದು ಬಹಳ ಮುಖ್ಯ. ಇದನ್ನು ನಾವು ಟೀ ಟೀಚರ್ ಹತ್ರ ಕಲಿಬೋದು. ಮತ್ತು ಇನ್ನೊಂದು ರೀತಿಯ ಅಂಶ ಏನಂದರೆ ಏಳನೇದು ಗುಂಪು ಅಧ್ಯಯನ, ಗ್ರೂಪ್ ಸ್ಟಡಿನೂ ಮಾಡ್ಬೋದು. ಇದರಿಂದನೂ ಕನ್ನಡ ಚೆನ್ನಾಗಿ ಇಂಪ್ರೂವ್ ಆಗುತ್ತೆ. ಇತರ ವಿದ್ಯಾರ್ಥಿಗಳೊಂದಿಗೆ ಗುಂಪು ಅಧ್ಯಯನ ಮಾಡ್ಬೋದು. ಈ ಥರ ಎಲ್ಲ ಪಾಯಿಂಟ್ಸನ್ನು ನಾವು ಗ್ಲ್ಯಾನ್ಸ್ ಮಾಡಿಬಿಟ್ಟು ಕನ್ನಡನ ಕಲೀಲಿಕ್ಕೆ ಅನುಕೂಲ ಆಗುತ್ತೆ. ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತೀನಿ. ಇದೇ ರೀತಿಯ ಮಾಹಿತಿಗಳಿಗಾಗಿ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಬೇಕಾಗಿ ವಿನಂತಿ. ಧನ್ಯವಾದಗಳು.